Commission's intent.
ಏನಾಗಿದೆ ಅಂದ್ರೆ ಒಂದ್ ಹೇಳ್ತೀವಿ.
ಹೌದು.
ನಾವು ಏನು ಮಾಡಿದ್ರು ನಡೆಯುತ್ತದೆ. ಈ ಸೊಕ್ಕಿನ ಅಟಿಟ್ಯೂಡ್ ಅನ್ನ ಸಂಬಂಧಪಟ್ಟವರು ಇಮಿಡಿಯೇಟ್ಲಿ ಬಿಡಬೇಕು. ಇಮಿಡಿಯೇಟ್ಲಿ ಬಿಡ್ಬೇಕದ್ನ. ನಾವ್ ಏನು ಮಾಡಿದ್ರು ನಡೆದು ಹೋಗ್ತದೆ. ಅಲೆಕ್ಸಾಂಡರ್ ಅಂತ ಮುಗಿದೋಗ್ಯಾನ, ಕಾಲದ ಗರ್ಭದಲ್ಲಿ ಮುಚ್ಚೋಗಿದ್ದಾನೆ. ಹಾಗಾಗಿ ನಾವ್ ಏನ್ ಮಾಡಿದ್ರು ನಡೆದು ಹೋಗ್ತದೆ. ಅದನ್ನ ನಾವು ಬಿಡಲ್ಲ. ನಾವು ಹಂಗ ನಿಲ್ತೇವೆ. ನಾವು ಏನು ಮಾಡಿದ್ರೆ ನಡೀತಿದೆ, ನಾವು ಹಂಗೆ ಬಿಡಲ್ಲ. Will inflict bleeding injury, deep cut will inflict. ಹಂಗೆ ಬಿಡಲ್ಲ. ಯಾರ್ಯಾರೆಲ್ಲ ನಾಳೆ ನೋಡಿ, ನಾಳೆ ನಮ್ಗೆ ಬೇರೆ ಏನು ಹೇಳಂಗಿಲ್ಲ. ನೀವು ಎಲ್ಲ ರೆಕಾರ್ಡ್ಗಳನ್ನು ಬೇಕು, ಒಂದು ಲಾರಿ ತಗೊಂಡೋಗಿ ತೊಗೊಂಬಂದು ಇಟ್ಕೊಂಡ್ಬಿಡಿ.
ಅಲ್ಲ, ತರ್ಸಿ.
ಕೇಳ್ದಂಗೆ ಉತ್ತರ ಕೊಡ್ಬೇಕು.
Please.
ಅದರಲ್ಲಿ.
Then one request, day after ನಾಳೆ ತರ್ಸಿ ತರ್ಸಿ.
ಹಾ. ಇಲ್ಲ ಇಲ್ಲ. ಹಾ, ನಾಳೆ 2:30ಗೆ ಬಂದ್ಬಿಡಿ. Day to day basis ಮೇಲೆ ಬೇಕಂದ್ರೆ ಬೇಗ ಬೇಗನೆ ಆರ್ಡರ್ ಮಾಡ್ಬೇಕಾಗ್ತದೆ.
Yes.
ಜನ ಎಲ್ಲ ಮತ್ತೆ ಏನಪ್ಪ ಸುಮ್ಮನೆ ಜಡ್ಜ್ ಏನೋ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾನೆ ಇವನು.
Sorry to Lord.